1回目1回 ಸರ್ ಈಗ ನೀವು ಸರ್ ಈಗ ನೀವು ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಮಾನ್ಯ ತಹಸೀಲ್ದಾರ್ ಅವರು ಬಂದಿದ್ದಾರೆ ಅಲ್ಟ್ರಾಟೆಕ್ಟ್ ಸಿಮೆಂಟ್ ಕಂಪ್ನಿ ತಪ್ಪೇಲಿಕ್ಕೆ ಏನಾದರೂ ವಿಚಾರ ಗೊತ್ತಾ ಸ್ಟೀಡಮಲ್ಲಿರುವಂತಹ ರಾಜೇಶೀ ಅಲ್ಟ್ರಾಟೆಕ್ಟ್ ಸಿಮೆಂಟ್ ಕಂಪ್ನಿ ಬಗ್ಗೆ ನಿಮ್ಗೆ ಏನಾದರೂ ವಿಚಾರ ಗೊತ್ತಾಯಿತು ಮುನ್ನೂರು ಜನ ಗೀತಿ ಇಟ್ಕೊಂಡ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಹೋರಾಟ ಮಾಡಿ ಪಾಪ ಸೆಂಟ್ರಲ್ ಗೌರ್ಮೆಂಟ್ನವರು ಅವ್ರು ಏನೇ ಆಗಲಿ ಸರ್ ಪಾಪ ಲೇಬರ್ ಲೇಬರ್ ಆಫೀಸರು ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತಗೊಳ್ತಾರೆ ಅದಕ್ಕೆ ಸಂಬಂಧಪಟ್ಟಂಗೆ ಭಯಪಟ್ಟು ಏನು ಮಾಡ್ತಾರೆ ಎಲ್ಲ ನಾವು ಬಗೆಹರಿಸ್ಬಿಟ್ಟಿದ್ದೀವಿ ಹೇಳ್ಬಿಟ್ಟು ಪತ್ರ ಕೊಡ್ತಾರೆ ಅಲ್ಟ್ರಾಟೆಕ್ಟ್ ಸಿಮೆಂಟ್ ಅವರು ಇಲ್ಲಿ ತನಕ ಲೇಬರ್ ಆಫೀಸರ್ ಸರ್ ಲೇಬರು ಇದು ಮಾಡ್ತಾನಲ್ಲ ಅಂದರೆ ಕಾಂಟ್ರಾಕ್ಟ್ರು ತಗೊಂಡಿದ್ದಾನಲ್ಲ ಕಾಂಟ್ರಾಕ್ಟರ್ ಅರ್ಜುನ್ ಮಹಾರಾಜನವನು ಅವನು ಇವ್ರನ್ನ ಬಂದು ವಿಸಿಟ್ ಮಾಡೋದು ವರ್ಷ ಆಗೈತಿ ಈ ಕಂಪ್ನಿಗೆ ಬಂದು ವಿಸಿಟ್ ಮಾಡಿ ಹತ್ತು ವರ್ಷ ಆಗೈತಿ ಹತ್ತು ವರ್ಷ ಆಗಿದೆ ಸರ್ ಅವ್ರು ಎಲ್ಲಿದ್ದಾರೆ ಅನ್ನೋದೇ ಗೊತ್ತಿಲ್ಲ ಅಲ್ಲಿ ಯಾರಿಗೋ ಒಬ್ರು ಇದ್ದಾರೆ ಅವರೇನು ಗೊತ್ತಾ ಇವರಲ್ಲಿರೋ ಅಂಥ ಹೆಣ್ಮಕ್ಳನ್ನ ಕೆಟ್ಟದಾಗ ಅಂಥದ್ದು ಇವ್ರನ್ನ ಕರ್ಕೊಂಡೋಗಿ ರಾತ್ರಿ ಹೋಗಿ ರಾತ್ರಿ ಹಿಂಸೆ ಕೊಡೋವಂಥದ್ದು ಹದಿನೈದು ಗಂಟೆ ಹದಿನಾರು ಗಂಟೆ ಇವರು ಕೆಲಸ ಮಾಡಿಸುವಂಥದ್ದು ಈ ಥರ ಮಾಡ್ತಾ ಇದ್ದಾರೆ ಸರ್ ನಾನು ಹೇಳೋಂಥದ್ದೇನಂದರೆ ಸುಳ್ಳು ಸುಳ್ಳಂದ್ರೆ ನಾವೆಲ್ಲ ಇನ್ನೂ ಬೇಕಾದ್ರೆ ಮೂರು ನಾಲ್ಕು ಅವರು ಇಲ್ಲೇ ತಗೊಂಡಿರ್ತೀವಿ ದಯವಿಟ್ಟು ನೀವು ಈ ಕೂಡಲೇ ಇವ್ರು ನೇರನೇ ಕರ್ಕೊಂಡೋಗಿ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿಗೆ ಹೋಗಿರಿ ಅಲ್ಲೆಲ್ಲ ಪರಿಶೀಲನೆ ಮಾಡಿ ಇವ್ರ ಜೀತ ಪದ್ಧತಿಯಲ್ಲೇ ಇರೋದೀಗ ಇದು ಸುಳ್ಳಾದ್ರೆ ಏನ್ರಿ ಇವಾಗ ನಾವೇನು ಹೇಳ್ತಾ ಇದ್ದೀವಿ ಸರ್ ಒಂದೇ ಒಂದು ಮೂಲಭೂತ ಸೌಲಭ್ಯ ಇಲ್ಲ ಸರ್ ಅವ್ರಿಗೆ ಮಲ್ಕೊಳ್ಳೋದಿಲ್ಲ ಗೊತ್ತಾ ಸಿಮೆಂಟ್ ಇರುತ್ತೆ ನೋಡಿ ಸರ್ ಅಲ್ಲೇ ಮಲ್ಕೊಳ್ತಾರೆ ಅಲ್ಲೇ ಊಟ ಮಾಡ್ತಾರೆ ಅಂತ ಪರಿಸ್ಥಿತಿ ಸರ್ ಅವರು ಪಾಪ ಜೀತ ಜೀತ ಪದ್ಧತಿಯಲ್ಲಿ ಇಟ್ಟಿದ್ದಾರೆ ಇದು ಒಂದು ದೊಡ್ಡ ಇಶ್ಯೂ ಕರ್ನಾಟಕದಲ್ಲಿ ಮುನ್ನೂರು ಜನನ ಜೀತ ವಿನ್ಮುಕ್ತಿ ಮಾಡಬೇಕು ಅರ್ಜುನ್ ಮಹಾರಾಜ ಮತ್ತೆ ರಾಜೇಶಿ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿಯ ವಿರುದ್ಧ ಈ ಕೂಡಲೇ ಎಫ್ ಮಾಡ್ಬೇಕು ಸರ್